Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ ಐವತ್ತ್ಮೂರಿದು. ನಿನ್ನಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ ಏನಾಯಿತು ಅಂತ. ಹರಿ ಮತ್ತು ಕಂಟಿ ತುಂಬಾ ಹೊಡೆದಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರಪ್ಪ ಬಂದು, ಏನೋ ನೀವು ನನ್ನ ಮಕ್ಕಳೇನೋ ನನ್ನ ಹೆಸರು ಉಳಿಸ್ತೀರೇನೋ, ಈ ಥರ ಕಡಿ ಬಡಿ ಹೊಡಿ ಅಂತ ಏನು ಹೊರಗಡೆ ಎಲ್ಲ ಜನ ಕೂತ್ಕೊಂಡಿದ್ದಾರೆ, ಏನು ಮ ಏನು ಇಷ್ಟು ಜಗಳ ಆಡ್ತಾ ಇದ್ದೀರಾ ಅಂತ ಬಂದು ಜೋರಾಗಿ ಬೈತಾರೆ. ನಿಲ್ಲಿಸ್ರೋ ಮೊದಲು ಅಂತ ನಿಲ್ಲಿಸ್ತಾರೆ. ಕಂಟಿ ಅವರಪ್ಪಂಗೆ ಓ ಹೋಗಯ್ಯ ಏನು ನಿಂದೇನೋ ಅಂತ ಜೋರಾಗಿ ಅವರಪ್ಪಂಗೆ ಬೈದಾಗ ಅವರಪ್ಪ ಹೊರಟೋಗ್ತಾರೆ. ಒಂದು ಸಾಂಗ್ ಹೇಳ್ಕೊತ, ಆ್ಯಸ್ ಯೂಶ್ವಲ್ ಆಗಿ ಅವರು ಸಾಂಗ್ ಹೇಳ್ತಾನೆ ಇರ್ತಾರಲ್ವ, ರಾಜ್ಕುಮಾರ್ ಫ್ಯಾನ್ ಆಗಿರೋದ್ರಿಂದ. ಸೊಸೆನ ನೋಡಿಬಿಟ್ಟು ಮತ್ತೆ ಹಾಗೆ ತುರಾಡ್ಕೊಂಡು ಹೋಗ್ತಾರೆ ಹೊರಗಡೆ. ಮತ್ತೆ ಇವರಿಬ್ಬರು ಜಗಳ ಸ್ಟಾರ್ಟ್ ಮಾಡ್ತಾರೆ, ಕಂಟಿ ಮತ್ತು ಹರಿ. ಅದನ್ನು ಚಂದನ ಹಾಗೆ ಅಬ್ಸರ್ವ್ ಮಾಡ್ತಾ ಇರ್ತಾಳೆ, ಏನಪ್ಪ ಇವರು ಹೀಗೆ ಅಂತ ಶಾಕಲ್ಲಿ. ಅಷ್ಟರೊಳಗೆ ಮುತ್ತುರಾಜ್ ನೋಡ್ಬಿಡ್ತಾನೆ ಚಂದನ ನೋಡೋದನ್ನು. ಇವ್ರನ್ನ ಜೋರಾಗಿ ಎಳೆದು ಆ ಕಡೆ ಈ ಕಡೆ ನಿಂದಿರ್ಸ್ಬಿಡ್ತಾನೆ. ಎಲ್ಲರೂ ನೋಡ್ತಾರೆ, ಇವರಿಗೆ ಶೇಮ್ ಅನ್ಸ್ಬಿಡುತ್ತೆ, ಏನಪ್ಪ ಈ ಥರ ಜಗಳ ಮಾಡ್ತಾ ಇದ್ದೀವಲ್ಲ ಅಂತ. ಒಬ್ರಿಗೊಬ್ರು ಮುಖ ನೋಡಿಕೊಂಡು ನಾಲ್ಕು ದಿಕ್ಕಿಗೂ ಒಬ್ಬೊಬ್ಬರು ಹೊರಟೋಗ್ಬಿಡ್ತಾರೆ. ಚಂದನನೂ ಅಷ್ಟೇ ತುಂಬಾ ಬೇಜಾರಾಗ್ಬಿಡುತ್ತೆ. ಮೊದಲೇ ರಿಸೆಪ್ಷನ್ಗೆ ಇಷ್ಟ ಇರೋದಿಲ್ಲ, ಬೇಜಾರಲ್ಲಿರ್ತಾಳೆ. ಏನಪ್ಪ ಇವರು ಹೀಗೆ ಅಂತ ಹೇಳ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ತಾನೇ ಇರ್ತಾಳೆ. ಇವರೆಲ್ಲನೂ ನಾಲ್ಕು ದಿಕ್ಕಿಗೆ ಹೊರಟೋದಾಗ ಇವಳು ಸುಮ್ಮನೆ ಒಬ್ಬಳೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹೇಗಿರುತ್ತೆ ಅಂದರೆ ಅವಳು ನೋಡೋದು ಈ ಮನಸ್ಸಲ್ಲಿ ಏನಪ್ಪ ಈ ಮನೆ ಹಿಂಗಿದೆ, ಇವು ಈ ಜನ ಎಲ್ಲ ಹಿಂಗಿದ್ದಾರೆ ಅಂತ ಅನ್ಕೋತಾ ಇರ್ತಾಳೆ. ಅದೇ ಫೀಲಿಂಗಲ್ಲೇ ತೋರಿಸ್ತಾರೆ ಇವಳನ್ನ ಎಕ್ಸ್ಪ್ರೆಷನ್ಸನ್ನು. ಈ ಕಡೆ ಎಲ್ಲ ಹೊರಗಡೆ ಜನ ಒಬ್ಬೊಬ್ಬರೇ ಬರ್ತಾ ಇರ್ತಾರೆ. ಇವನು ಮಯೂರ ಅದು ಇದು ಅಂತ ಎಲ್ಲರೂ ಮಾತಾಡಿಸ್ತಾ ಇರ್ತಾನೆ. ಕಂಟಿ ಹೊರಗಡೆ ರೆಡಿಯಾಗಿ ಬರ್ತಾನೆ. ಮಯೂರ ಕೇಳ್ತಾನೆ, ಅಣ್ಣ ಸದ್ಯ ನೀನು ರೆಡಿಯಾಗಿ ಬಂದಿಲ್ಲ, ಏನು ರೆಡಿಯಾಗಿ ಬರ್ತೀಯೋ ಇಲ್ಲೋ, ಈ ಥರ ಜಗಳ ಆಡಿದ್ದಕ್ಕೆ ಅಂತ ಅನ್ಕೊತಾ ಇದ್ದೆ ಅಂತ ಇಬ್ಬರು ಕುಸುಪಿಸು ಅಂತ ಮಾತಾಡ್ತಾರೆ ಅಣ್ಣ ತಮ್ಮ. ಹರಿ ಬಂದ, ಎಲ್ಲಿ ಕಾಣಿಸ್ತಾನೇ ಇಲ್ಲ, ಹೆಂಡ್ತಿನ ಕರ್ಕೊಂಡು ಬಂದ, ಅವರಪ್ಪ ಹೇಗಿದ್ದಾರೆ, ಆರಾಮಿಲ್ವಂತಲ್ಲ, ನೋಡೋಕೆ ಹೋಗಿದ್ರಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ನೆಕ್ಸ್ಟ್ ಟೈಮು ನೀವು ಹೋದಾಗ ಅವರು ಹರಿ ಮತ್ತು ಚಂದನ ಹೋಗ್ತಾರಲ್ಲ, ಅವ್ರ ಜೊತೆಗೆ ನಿಮ್ಮನ್ನು ಕಳಿಸ್ಕೊಡ್ತೀವಿ, ನೀವು ನೋಡ್ಕೊಂಬರೋರಂತೆ ಅವ್ರ ಯೋಗಕ್ಷೇಮ ಅಂತ ಕಂಟಿಗೆ ಸಿಟ್ಟು ಬಂದು ಹೇಳ್ತಾನೆ. ಆಯಿತು ಸುಮ್ಮನಿರೆ ಅಂತ ಪಕ್ಕದಲ್ಲಿರೋನು ಹೇಳ್ತಾನೆ. ಇವರಿಬ್ಬರು ಅಣ್ಣ ತಮ್ಮ ಕುಸುಪಿಸು ಅಂತ ಮಾತಾಡ್ತಾ ಇರ್ತಾರಲ್ವ, ಅಷ್ಟರೊಳಗೆ ಒಬ್ಬರು ಏನೋ ರಿಸೆಪ್ಷನ್ ನಡೆಯುತ್ತೋ ಇಲ್ಲೋ, ಏನು ಅಣ್ಣ ತಮ್ಮ ಏನು ಪ್ರಾಬ್ಲಮ್ಮು, ಏನು ಕುಸುಪಿಸ ಅಂತ ಮಾತಾಡ್ತಾ ಇದ್ದೀರಲ್ಲ ಅಂತ ಅಂದಾಗ ಇವನು ಮಯೂರಂಗೆ ಸಿಟ್ಟು ಬರುತ್ತೆ. ಹಾಗೆ ಇನ್ನೊಬ್ಬರು ಏನೋ ಕೇಳ್ತಾರೆ, ಅದಕ್ಕೆ ಮಯೂರ ಹೇಳ್ತಾನೆ, ನೋಡ್ತಾ ಇರೋ ನಮ್ಮ ಅತ್ತಿಗೆ ದೇವತೆ ಥರ ರೆಡಿಯಾಗಿ ಬರ್ತಾರೆ, ನೋಡ್ತಾ ಇರಿ ಅಂತ ಎಲ್ಲರಿಗೂ ಹೇಳ್ತಾನೆ.
ಈ ಕಡೆ ಒಳಗಡೆ ಮುತ್ತುರಾಜು ಮತ್ತು ಹರಿ ಮಾತಾಡ್ತಾ ಇರ್ತಾರೆ. ಇಂಥ ದೊಡ್ಡ ವಿಷಯನ ಯಾಕಣ್ಣ ಈ ಥರ ಮಾಡಿದ್ರಿ, ನಿನ್ನೆ ಫಸ್ಟ್ ನೈಟ್ ಅವಾಂತರ ಮಾಡಿದ್ರಿ, ಇವತ್ತು ಈ ಥರ ಅಂದರೆ ಅವ್ರ ಮನಸ್ಸಿಗೆ ಹೇಗಾಗುತ್ತೆ ಹೇಳು. ನಾನೇನೋ ಅಡ್ಜಸ್ಟ್ ಮಾಡ್ಕೋತೀನಿ, ರೆಡಿಯಾಗಿ ಬಂದು ನಿಂತ್ಕೋಬೋದು, ಬಟ್ ಅವ್ರ ಮನಸ್ಸಿನ ಮೇಲೆ ತುಂಬ ಪರಿಣಾಮ ಬೀರಿದೆ ಅಣ್ಣ, ಅವ್ರು ನಿಂತ್ಕೊಳಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾನೆ ಹರಿ. ಅದಕ್ಕೆ ಮುತ್ತುರಾಜ್ ಹೇಳ್ತಾನೆ, ಹೇಗೋ ಒಂದು ನಗ್ನಗ್ತಾನೆ ಬಂದ್ರಲ್ಲ ಕಣೋ, ಹೇಗೋ ಒಂದು ಇವಾಗ ಆಲ್ರೆಡಿ ನಾವು ಮಾಡಿದ್ದೆ ತಪ್ಪು, ಈ ಥರ ಡೆಕೋರೇಷನ್ನು ನಿನ್ನೆ ನಿನ್ನನ್ನು ಕುಂದಿರ್ಸಿ ಎಲ್ಲ ಕೇಳಬೇಕಿತ್ತು, ಬಟ್ ಏನೋ ಮಾಡಿಬಿಟ್ಟಿದ್ದೀವಿ. ಅಪ್ಪನೂ ಹೇಳಿದರು ಈ ಐಡಿಯಾನ, ಊರು ಜನ ಎಲ್ಲ ಹೇಗೆ ಮಾತಾಡ್ತಾಯಿದ್ರು ಗೊತ್ತಾ ನಿಮ್ಮಿಬ್ಬರ ಬಗ್ಗೆ, ಅದನ್ನು ಕೇಳಿಸ್ಕೊಂಡು ಸಾಕಾಗ್ಬಿಟ್ಟಿತ್ತು, ಹೇಗೋ ಬಂದಿದ್ದೀರಲ್ಲ ಇಬ್ಬರು ರೆಡಿಯಾಗಿ ಬನ್ನಿ ಆಯಿತಾ ಅಂತ ಹೇಳ್ತಾನೆ. ಅದಕ್ಕೆ ನಾನು ಮಾತಾಡಲ್ಲ ಚಂದನನ ಹತ್ರ, ನಾನು ಒಪ್ಪಿಸ್ತೀನಿ ಅಂತ ಹೇಳ್ತಾನೆ ಮುತ್ತುರಾಜು. ಅದಕ್ಕೆ ಬೇಡ ಬೇಡ ನಾನೇ ಒಪ್ಪಿಸ್ತೀನಿ ಬಿಡೋಣ ಹರಿ ಅಂತ ಹರಿ ಹೇಳ್ತಾನೆ. ಸರಿ ರೂಮ್ಗೆ ಹೋಗಿ ಕರ್ಕೊಂಡು ಹೋಗು, ರೆಡಿ ಆಗಕ್ಕೆ ಹೇಳು ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ಹರಿ ರೂಮಲ್ಲಿ ಬರ್ತಾನೆ. ಚಂದನ ಕೂತ್ಕೊಂಡಿರ್ತಾಳೆ. ಇವನು ಬಂದಿದ್ದನ್ನು ನೋಡಿ ಶಾಕಾಗಿ ಎದ್ದು ನಿಂತ್ಕೋತಾಳೆ. ನಾವಿಬ್ಬರು ಆವಾಗವಾಗ ಚಿಕ್ಕ ಮಕ್ಳ ಥರ ಜಗಳ ಆಡ್ತಾ ಇರ್ತೀವಿ, ನೀವೇನು ಅನ್ಕೋಬೇಡಿ, ಇದು ಕಾಮನ್ನು ಅಂತ ಅಂತಾನೆ. ಅದಕ್ಕೆ ಚಂದನ, ಏನ್ರಿ ಇದು ಈಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ, ಮೊನ್ನೆ ಆ ಥರ ಮಾಡಿದರು, ನಮಗೆ ಒಂದು ಮಾತು ಕೇಳೋಕ್ಕಾಗಲ್ವ, ಇದು ಫೇಕ್ ಮದುವೆ ಅಂತ ಎಷ್ಟು ಸರಿ ಹೇಳಿ ಹೇಳಿ ಅಂದ್ರೂ ನೀವು ಹೇಳ್ತಾ ಇಲ್ಲ, ನೀವೇನೋ ಹೇಳಕ್ಕೆ ಹೇಳ್ತಾ ಇಲ್ಲ, ಗೊತ್ತಾಯಿತು ನನಗೆ, ನಾನೇ ಹೇಳ್ತೀನಿ ಬಿಡಿ ಅಂತ ಜೋರಾಗಿ ಬೈತಾಳೆ ಚಂದನ. ಅಷ್ಟರೊಳಗೆ ಅವರಣ್ಣ ಜೋರಾಗಿ ಬಂದುಬಿಡ್ತಾರೆ, ಬಾಗಿಲು ಬಡಿದಾನೆ. ಸಾರಿ ನೀವು ಇಬ್ಬರು ಮಾತಾಡ್ತಾ ಇದ್ರಿ ಬಂದುಬಿಟ್ಟೆ ಅಂತ ಸ್ಯಾರಿ ಕೊಟ್ಟು ಹೋಗ್ತಾನೆ. ಆಯ್ತಣ್ಣ ನಾನು ಹೇಳ್ತೀನಿ, ನೀನು ಹೋಗು ನೀನು ಹೋಗು ಅಂತ ಹರಿ ಒತ್ತಾಯ ಮಾಡ್ತಾನೆ. ಮುತ್ತುರಾಜ್ ಹೊರಗಡೆ ಬಂದುಬಿಡ್ತಾನೆ. ಸ್ಯಾರಿ ಕೊಟ್ಟು ಹೋಗ್ತಾನಲ್ಲ, ಚಂದನಗೆ ತೋರಿಸ್ತಾನೆ. ಅವಳಿಗೆ ಸಿಟ್ಟು ಬಂದುಬಿಡುತ್ತೆ. ಈಗ ಹೇಳ್ತಿರೋ ನಾನು ಹೋಗಿ ಹೇಳೋ ಅಂತ ಜೋರಾಗಿ ಅರಸ್ತಾಳೆ. ಬೇಡ ಬೇಡ ನಾನೇ ಹೇಳ್ತೀನಿ ಅಂತ ಹೇಳಿ ಆ ಸ್ಯಾರಿನ ಅಲ್ಲೇ ಇಟ್ಬಿಟ್ಟು ಇವನು ಹೊರಗಡೆ ಹೋಗ್ತಾನೆ. ಈ ಕಡೆ ಹೊರಗಡೆ ಸೀನ್ ತೋರಿಸ್ತಾರೆ. ಅಣ್ಣ ತಮ್ಮ ಎಲ್ಲ ಮಾತಾಡ್ತಾ ಇರ್ತಾರೆ. ಮುತ್ತುರಾಜನ್ಗೆ ಟೆನ್ಷನ್ ಆಗಿಬಿಟ್ಟಿರುತ್ತೆ. ಮಯೂರ ಬಂದು ಕೇಳ್ತಾನೆ, ಏನಣ್ಣ ಇಲ್ಲಿ ಕುತ್ಕೊಂಡಿದ್ದೀರಾ, ಅಲ್ಲೆಲ್ಲ ಜನ ಬಂದಿದ್ದಾರೆ, ಬಾ ಹೋಗೋಣ ಅಂತ ಹೇಳ್ತಾನೆ. ಇರೋ ಟೆನ್ಷನ್ ಆಗ್ತಾಯಿದೆ, ಅವ್ರು ಬೇರೆ ಬರ್ತಾ ಇಲ್ಲ, ಜಗಳ ಬೇರೆ ನೋಡಿಬಿಟ್ಟಿದ್ದಾರೆ, ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಹರಿ ಬರ್ತಾನೆ. ಏನೋ ಹರಿ ಇದು ಬರ್ತಾರಾ, ಅದಕ್ಕೆ ರೆಡಿ ಆಗ್ತಾ ಇದ್ದಾರಾ ಅಂತ ಕೇಳ್ತಾನೆ. ಕಂಟಿ ಹ್ಞೂ ಆಗ್ತಾ ಇದ್ದಾರಣ್ಣ ಅಂತ ಮುತ್ತುರಾಜಂಗೆ ಹೇಳ್ತಾನೆ. ಕಂಟಿ ಹರಿಗೆ ಹೇಳ್ತಾನೆ, ಸಾರಿ ಕಣೋ ನಾನು ಈಗ ಮಾತಾಡಬಾರ್ದಾಗಿತ್ತು ಅಂತ ಹೇ ಕಂಟಿ ಕೇಳಿದಾಗ ಹರಿ ಇಲ್ಲ ಬಿಡೋ, ಅದು ನಮ್ಮ ನಮ್ಮ ಮಧ್ಯೆ ಯಾಕೆ ಅಂತ ಹರಿ ಹೇಳ್ತಾನೆ. ಆಯ್ತಣ್ಣ ನೀನು ಹೋಗಿ ರೆಡಿಯಾಗು ಅಂತ ಹೇಳಿ ಕಳಿಸ್ತಾನೆ ಮಯೂರ ಮುತ್ತುರಾಜಂಗೆ. ಮ ಮುತ್ತುರಾಜ್ ಹೇಳ್ತಾನೆ. ಈ ಕಡೆ ಮುತ್ತುರಾಜ್ ಅತ್ತೆ ಮಗಳು ಹಿತ್ತಿನ ಬಾಗಿಲಿಂದ ಹಿತ್ಲ ಬಾಗಿಲಿಂದ ಬಂದು ಬರ್ತಾಳೆ ನೋಡಿ ಒಳಗಡೆ.
ಹೇಗೋ ಹೇಗಾದರೂ ಮಾಡಿ ಅವರ ಮುತ್ತುರಾಜನ್ ಮಾತಾಡಿಸ್ಬೇಕು, ಅವಳ್ದು ಇದೇ ಅವಳ ಪ್ಲ್ಯಾನ್ ಆಗಿರುತ್ತೆ. ಬಂದು ಖುಷಿ ಖುಷಿಯಾಗಿ ಬರ್ತಾಳೆ. ಮುತ್ತುರಾಜನ್ಗೆ ಹೇಗೆ ಕಾಣಿಸ್ತಾ ಇದ್ದೀನಿ ಮಾವ, ನನಗೆ ನಾನೇನು ಕಾಣ್ ಹೇಗೆ ಕಾಣಿಸ್ತಾ ಇದ್ದೀನಿ ಹೇಳಿ ನೋಡೋಣ ಅಂತ ಕೇಳ್ತಾಳೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂತ ಮುತ್ತುರಾಜ್ ಹೇಳ್ತಾನೆ. ಎಲ್ಲಿ ಹರಿ ಕಾಣಿಸ್ತಾ ಇಲ್ಲ, ಮದುಮಗಳು ಕಾಣಿಸ್ತಾ ಇಲ್ಲ, ಬಂದಿದ್ರಾ, ಯಾವಾಗ ಬಂದರು ಅಂತ ಎಲ್ಲ ವಿಚಾರಿಸ್ತಾಳೆ. ಆಯಿತು, ನಮ್ಮ ತಂಗಿನ ಹೋಗಿ ರೆಡಿ ಮಾಡ್ಲಾ ನಾನೇ ಅಂತ ಖುಷಿಯಾಗಿ ಹೇಳ್ತಾಳೆ. ಆವಾಗ ಆಯಿತು, ಅಲ್ಲಿ ರೂಮಲ್ಲಿದ್ದಾರೆ ಹೋಗು ಅಂತ ಮುತ್ತುರಾಜ್ ಹೇಳಿ ಕಳಿಸ್ತಾನೆ. ಮುತ್ತುರಾಜನಿಗೆ ಎಲ್ಲದನ್ನೂ ತುಂಬ ಖುಷಿಯಾಗೇ ತಗೋತಾನೆ, ಅವನಿಗೆ ಇರೋ ಒಳ್ಳೆ ಮನಸ್ಸಲ್ಲಿ ಮನಸ್ಸಿಂದ. ನೋಡು ನನ್ನ ತಂಗಿನ ನಾನು ಹೇಗೆ ರೆಡಿ ಮಾಡ್ತೀನಿ, ಈ ಮು ಈ ಗಂಧದ ಗುಡಿ ಸೊಸೆ ಹೆಂಗೆ ಇದ್ದಾಳೆ ಅಂತ ಎಲ್ಲರೂ ಮೆಚ್ಕೋಬೇಕು, ಅನ್ ಆ ಥರ ರೆಡಿ ಮಾಡ್ತೀನಿ ನೋಡ್ತಿರು ಮಾವ ಅಂತ ಹೇಳ್ತಾಳೆ. ಭಾರತಿ ರೂಮ್ ಹತ್ರ ರೂಮಲ್ಲಿ ಒಳಗಡೆ ಬಂದುಬಿಡ್ತಾಳೆ. ಇವ್ ಇವಳಿಗೆ ಶಾಕ್ ಆಗಿಬಿಡುತ್ತೆ, ಬಂದು ಪಕ್ಕದಲ್ಲಿ ಕುತ್ಕೊಂಡಳ ಯಾರಪ್ಪ ಅಂತ. ಚಂದನ ಹೀಗೆ ಕಣ್ಬಿಟ್ಕೊಂಡು ನೋಡ್ತಾ ಇರ್ತಾಳೆ, ಏನೇ ಇನ್ನೂ ರೆಡಿಯಾಗಿಲ್ಲ ಅಂತ ಏಕವಚನದಲ್ಲಿ ಜೋರಾಗಿ ಬೇಗ ಬೇಗ ರೆಡಿಯಾಗು ಬಾ, ನಾನೇ ರೆಡಿ ಮಾಡ್ತೀನಿ ಹಾಗೆ ಹೀಗೆ ಅಂತ ಹೇಳ್ತಾಳೆ. ಹೌದು, ನೀವು ಮೊದಲು ಯಾರು ಅಂತ ಹೇಳಿ ಅಂತ ಅಂದಾಗ, ನಾನು ಇವರೆಲ್ಲ ಇದ್ದಾರಲ್ಲ ಅಣ್ಣ ತಮ್ಮಂದರು, ಅವರಿಗೆಲ್ಲ ನಾನು ನಾದಿನಿ ಆಗಬೇಕು, ಅವ್ರ ಅತ್ತೆ ಮಗಳು ನಾನು ಭಾರತಿ ಅಂತ ಅಂತಾಳೆ. ಜೋರಾಗಿ ಎದ್ದು ನಿಂತ್ಕೊಂಡು ಯಾಕೆ ಬಂದ್ರಿ ಇಲ್ಲಿ, ಹೊರಟೋಗಿ ಅಂತ ಜೋರಾಗಿ ಕೂಕೋತಾಳೆ. ಇವ ಇವಳಿಗೆ ಭಾರತಿಗೆ ಶಾಕ್ ಆಗಿಬಿಡುತ್ತೆ, ಏನಪ್ಪ ಅಂತ. ಆವಾಗ ಬಹುವಚನದಲ್ಲಿ ಮಾತಾಡಿಸ್ತಾಳೆ, ಬೇಗ ಬನ್ನಿ ಎಲ್ಲರೂ ಕಾಯ್ತಾ ಇದ್ದಾರೆ, ರೆಡಿಯಾಗಿ ರೆಡಿಯಾಗಿ ಬನ್ನಿ ಇವರೇ ಅಂತ ಕರೀತಾಳೆ. ಆಯಿತು ನೀವು ಹೋಗಿ ಅಂತ ಜೋರಾಗಿ ಬೈದ್ಬಿಡ್ತಾಳೆ. ಇವಳು ಹೊರಟೋಗ್ತಾಳೆ ಹೊರಗಡೆ. ಮತ್ತೆ ಚಂದನ ಕುತ್ಕೋತಾಳೆ, ಏನಪ್ಪ ನಾನು ಈ ಮನೆಗೆ ಬರಲೇಬಾರ್ದಿತ್ತು ಅಂತ ಅನ್ಕೋತಾ ಇರ್ತಾಳೆ. ಈ ಕಡೆ ಹೊರಗಡೆ ಎಲ್ಲ ಜನ ಸೇರಿರ್ತಾರಲ್ವ, ಇವಾಗ ಅಲ್ಲೊಂದು ಲಾರಿ ಇರುತ್ತೆ, ಕಿತ್ತೋಗಿರೋ ಲಾರಿ ಗುಜ್ರಿ, ಅಲ್ಲಿ ಸಂಧಿಯಿಂದ ನೋಡ್ತಾ ಇರ್ತಾರೆ ಅವ್ರ ಅತ್ತೆ ಮತ್ತು ಮಾವ ದೊಡ್ಡಪ್ಪ. ಹಾಗೆ ಕುಸುಪಿಸು ಅಂತ ಮಾತಾಡ್ತಾ ಇರ್ತಾರೆ. ಈ ಕಡೆ ಇವರಿಬ್ಬರು ಸರ್ವ್ ಮಾಡ್ತಾ ಇರ್ತಾರೆ ಜ್ಯೂಸನ್ನು. ಮತ್ತು ಎಲ್ಲರೂ ವಿಡಿಯೋ ನೋಡ್ತಾ ಇರ್ತಾರೆ, ಬಂದ ಜನ ಎಲ್ಲ ಕುಸುಪಿಸು ಅಂತ ಮಾತಾಡ್ತಾ ಇರ್ತಾರೆ. ಬಂದವರು ಅಂತಾರೆ, ಇದೋ ಓ ಇದೋ ವಿಷಯ, ಇಷ್ಟು ಶ್ರೀಮಂತರ ಮನೆ ಹುಡುಗಿ ಹರಿನ್ಯಾಕೋ ಓಡಿಸ್ಕೊಂಬಂದ್ಲು ಅಂತ, ಓಡಿಸ್ಕೊಂಡು ಬಂದು ಮದುವೆ ಆದ್ಲು ಅಂತ ಗೊತ್ತಾಗಲಿಲ್ಲ, ಇವಾಗ ಗೊತ್ತಾಗ್ತಾ ಇದೆ ನೋಡು ಅಂತ ಆ ವಿಡಿಯೋ ನೋಡಿ ಎಲ್ಲರೂ ಶಾಕ್ ಆಗ್ತಾರೆ. ಯಾವ ವಿಡಿಯೋ ಅಂತ ಇವ್ರ ಅಣ್ಣ ತಮ್ಮ ಮೊಬೈಲ್ ಇಸ್ಕೋತಾರೆ, ನೋಡ್ತಾರೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ ವಿಡಿಯೋ ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.